ನಾಡಿದ್ದು ಯಲಹಂಕ, ದಾಸರಳ್ಳಿ ಮತ್ತು ಬ್ಯಾಟರಾಯನಪುರದಲ್ಲಿ ಇದೆ. ತಿರ್ಗಾ ಶಿವಾಜಿನಗರ, ಹೆಬ್ಬಾಳು, ಪುಲಕೇಶಿ ನಗರ ಆರನೇ ತಾರೀಕಿದೆ. ಇವೆರಡೂ ಕೂಡ ಇದೆ. ಇಬ್ಬರು ಶಾಸಕರು ಅಲ್ಲಿ ಜನಪ್ರತಿನಿಧಿಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಬೈರತಿ ಬಸವರಾಜು ಮತ್ತು ಶ್ರೀಮತಿ ಮಂಜುಳಾರವರು ಇಬ್ಬರು ಕೂಡ ಮನವಿಯನ್ನು ಪ್ರತ್ಯೇಕವಾಗಿ ಅವ್ರು ಕೊಟ್ಟಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳು ಕೂಡ ಹೇಳಿದ್ದಾರೆ. ನಾನು ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಪ್ರಯಾರಿಟಿಲಿ ಎಷ್ಟೆಲ್ಲ ಮಾಡಬೇಕು ಕೂಡಲೇ ಡ್ರಿಂಕಿಂಗ್ ವಾಟ್ರದ್ದು ಪ್ರಯಾರಿಟಿಲಿ ನಾವು ತೆಗೆದುಕೊಳ್ತೇವೆ. ಬೇರೆ ಕೆಲವು ರಸ್ತೆಗಳು ಕೆಲವು ಭಾಳ ದೊಡ್ಡ ಸಮಸ್ಯೆ ಆಗಿರೋದು, ಅಡಚಣೆ ಮಾಡ್ತಾ ಇರೋದೆಲ್ಲ ಕೆಲವು ವೈಯಕ್ತಿಕವಾದ ಕಂಪ್ಲೇಂಟ್ಸ್ ಕೂಡ ಕೊಟ್ಟಿದ್ದಾರೆ. ಪೊಲೀಸ್ ಅವ್ರದ್ದು ಪೊಲೀಸ್ಗೆ ಹೋಗ್ತದೆ, ಬಸ್ ಅವ್ರದ್ದು ಬಸ್ಗೆ ಹೋಗ್ತದೆ, ಬೆಸ್ಕಾಮ್ದು ಬೆಸ್ಕಾಮ್ಗೆ ಹೋಗ್ತದೆ, B D A, B W S B ಎಲ್ಲ ತನ್ನ ತನ್ನ ಬೇರೆ ಬೇರೆ ಇಲಾಖೆಗೆ ಕಳಿಸಿ, ಆಮೇಲೆ ಐದು ಗ್ಯಾರಂಟಿಗಳಲ್ಲಿ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆ ಕೂಡ ಕೆಲವೊಂದು ಆ ಪ್ರಾಬ್ಲಮ್ಸ್ನ ಬೆಸ್ಕಾಮ್ದು ಯಾವುದು ಬರಲಿಲ್ಲ, ಕೆಲವು ಪೆನ್ಷನ್ದು ಬಂದಿದೆ, ಕೆಲವು ಗೃಹಲಕ್ಷ್ಮಿದು ಬಂದಿದೆ. ಆಮೇಲೆ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಹೇಳ್ತಾಯಿದ್ರು, ಗಂಡನ ಫೋನ್ ಕೊ ಫೋನ್ ನಂಬರ್ ಕೊಟ್ಟಿದ್ದಾರೆ. ಗಂಡನ ಫೋನ್ ನಂಬರ್ ಕೊಟ್ಟರೆ ಅವ್ರಿಗೆ ಎಲಿಜಿಬಿಲಿಟಿ ಬರೋದಿಲ್ಲ, ಅದಕ್ಕೆ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ ಕೆಲವರು ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಅಂಥ ಕೇಸಸ್ಸು ಕೂಡ ಇದೆ. ಸೊ ಜಿನೈನ್ ಕೇಸಸ್ ಎಲ್ಲ ಇಲ್ಲಿ ಸರಿ ಮಾಡುವಂಥ ಕೆಲಸವನ್ನು ನಮ್ಮ ಇಲಾಖೆ ಅಧಿಕಾರಿಗಳು ಮಾಡ್ತಾರೆ. ಸೊ ನಮ್ಮ ಜನರು ಕೂಡ ಅವರ ಉತ್ಸಾಹ ತಾವೆಲ್ಲ ಗಮನಿಸಿದ್ರಿ. ಅಧಿಕಾರಿಗಳಿಗೆ ಅರ್ಜಿ ಕೊಡಿ ಅನ್ನೋ ಅರ್ಜಿ ಯಾರೂ ಕೊಡೋಕೆ ತಯಾರಿಲ್ಲ. ನನಗೇ ಬಂದು ಅರ್ಜಿ ಕೊಟ್ಟರೆ ಅವ್ರಿಗೆ ಸಮಾಧಾನ. ನಾನು ಕೂಡ ಎಷ್ಟೊತ್ತಾದರೂ ಕೂಡ ಎಲ್ಲ ದಿನಗಳಲ್ಲೂ ಕೂಡ ನಾನು ಅವ್ರ ಹತ್ರ ಭೇಟಿ ಮಾಡಿ ಸ್ವೀಕಾರ ಮಾಡೋಂಥ ಕೆಲಸ, ಅರ್ಜಿ ಸ್ವೀಕಾರ ಮಾಡೋಂಥ ಕೆಲಸ ಮಾಡ್ತೇನೆ. ಮಾಧ್ಯಮದವ್ರು ಸ್ವಲ್ಪ ತೊಂದರೆ ಆಗಿದೆ ಊಟ ತಿಂಡಿದು, ದಯವಿಟ್ಟು ಕ್ಷಮಿಸಬೇಕು. ಆಯಿತಾ? ಬರೋಲ್ಲ, ನೀವೇ ಬರೋಲ್ಲ.
ಸರ್, ಇವತ್ತು ಸ್ವೀಕಾರ ಮಾಡಿರೋ ಅರ್ಜಿಗಳಿಗೆ ಪರಿಹಾರ ಎಷ್ಟು ದಿನದಲ್ಲಿ ಸಿಗುತ್ತೆ ಸರ್?
ನಮ್ಮ ನೋಡಿಯಪ್ಪ, ಇಮ್ಮಿಡಿಯೇಟ್ ನಾನು ಫಾಲೋ ಮಾಡೋಕ್ಕೆ ಒಂದು ಟೀಮ್ ಇಡ್ತೀನಿ. ಏನೆಲ್ಲ ಒಂದಿನದಲ್ಲ, ಇಂಥ ಸಭೆಗಳಿಗೆ ಬರೋರು ಏನಂತಂದರೆ ಬೇಕಾದಷ್ಟು ಪರ್ಸನಲ್ ಇಶ್ಯೂಸ್ ಇರ್ತದೆ, ಲಿಟಿಗೇಷನ್ಸ್ ಇರ್ತದೆ, ಇವೆಲ್ಲ ನನಗೆ ಅನುಭವ ಇದೆ. ನಾನು ಮೂವತ್ತೈದು ವರ್ಷ ನನಗೆ ನನ್ನದೇ ಆದಂಥ ಅನುಭವ ಇದೆ. ಗ್ರಾಮ ಸಭೆಗಳನ್ನು ಬೇಕಾದಷ್ಟು ಮಾಡಿದ್ದೀನಿ ನಾನು. ಸೊ ಇದನ್ನೆಲ್ಲ ನಾವು ಪರಿಹಾರನ ನಾವು ಕೊಡ್ತೀವಿ. ನಾವು ನ್ಯಾಯಬದ್ಧವಾಗಿರೋರಿಗೆಲ್ಲರೂ ಕೂಡ ಆಫೀಸರ್ಸು ಫಾಲೋಅಪ್ ಮಾಡ್ತಾರೆ. ಕೆಲವು ರೋಡು, ಕೆಲವು drinking water, storm water drains ಇಂಥವೆಲ್ಲ ಕೂಡ ಇರ್ತವೆ. ಅವಕ್ಕೆಲ್ಲ ಪ್ರಯಾರಿಟಿಲಿ ಆ ಕೆಲಸಗಳನ್ನು ನಾವು ತೆಗೆದುಕೊಳ್ತೇವೆ. ಇಂಡಿವಿಜುವಲ್ ಬೆನಿಫಿಟ್ಸು, ಕೆಲವು ಪೆನ್ಷನ್ಸು, ಖಾತೆಗಳು, ಬೇರೆ ಏನೇನು ತೊಂದರೆ ಆಗಿದೆ ಅಂಥದ್ದು ಕೂಡ ಪ್ರಯಾರಿಟಿಲಿ ನಮ್ಮ ಅಧಿಕಾರಿಗಳು ಅವ್ರಿಗೆಲ್ಲ ಒಂದು ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಈಗ ಅಯೋಧ್ಯೆಗೆ ಬದಲಾವಣೆ ಮತ್ತೆ ಸರ್ಕಾರ.
ನ್ಯಾಯಬೆಲೆ ಅಂಗಡಿಗಳ ಸಮಸ್ಯೆ ಬಗ್ಗೆ ಅಲ್ಲ, ಭ್ರಷ್ಟಾಚಾರದ ಬಗ್ಗೆ ಕೆಲವರೆಲ್ಲ ದೂರು ಕೊಟ್ಟರು ಸರ್.
ಬಹಳಷ್ಟು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಇದೆ ಸರ್.
ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಭ್ರಷ್ಟಾಚಾರ ಕಂಟ್ರೋಲ್ ಮಾಡಕ್ಕೆ ಏನ್ ಕ್ರಮ ಸರ್?
ಈಗ ಫುಡ್ ಎಫ್ ಪಿ ಡಿ ಸಂಬಂಧಪಟ್ಟಂತೆ ಕೆಲವು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಎನ್ಕ್ವೈರಿ ಮಾಡು ಅಂತ ಹೇಳಿದ್ದೀನಿ. ಅವರು ಹೇಳಿದ ತಕ್ಷಣ ನಾನು ಅವ್ರದ್ದು ತಪ್ಪು ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ನಾನು ತಯಾರಿಲ್ಲ. ನಮ್ಮ ಅಧಿಕಾರಿಗಳು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿ ತಪ್ಪಿಸ್ ತಪ್ಪಿಸ್ತು ಅನ್ಯಾಯ ಆಗ್ತಾಯಿದೆ, ದುಡ್ಡು ವಸೂಲು ಮಾಡ್ತಾ ಇದ್ದಾರೆ ಅನ್ನೋದಿದ್ದರೆ ಅವರು ಕೂಡಲೇ ಕ್ರಮ ಕೈಗೊಳ್ತಾರೆ. ನಿರ್ದಾಕ್ಷಿಣ್ಯವಾದಂಥ ಕ್ರಮ ಕೈಗೊಳ್ಳಿ ಅಂತ ನಾನು ಅಧಿಕಾರಿಗಳಿಗೆ ಹೇಳಿದ್ದೇನೆ.